ನಮಸ್ಕಾರ ಸ್ನೇಹಿತರೆ, ಸ್ವಾಗತ ವಾರ್ತಾ ಸೇತುಗೆ. ಬಿಗ್‌ಬಾಸ್ ಕನ್ನಡ ಸೀಸನ್ ಹನ್ನೆರಡು ಈಗ ಅಂತಿಮ ಹಂತಕ್ಕೆ ಕಾಲಿಟ್ಟಿದೆ. ಇನ್ನೇನು ಕೇವಲ ಒಂದು ವಾರ ಮಾತ್ರ ಬಾಕಿ. ಅದ್ರಲ್ಲೂ ಈ ವಾರ ನಡೆಯಲಿರುವ ಮಿಡ್ ವೀಕ್ ಎಲಿಮಿನೇಷನ್ ಮನೆ ಒಳಗಿನ ಆಟವನ್ನೇ ತಲೆಕೆಳಗೆ ಮಾಡೋ ಸಾಧ್ಯತೆ ಇದೆ. ಮಿಡ್ ವೀಕ್ ಎಲಿಮಿನೇಷನ್ ಯಾರಿಗೆ ವಿದಾಯ? ಈಗಾಗಲೇ ಬಿಗ್‌ಬಾಸ್ ಮನೆ ಒಳಗೆ ಸ್ಪರ್ಧಿಗಳ ಮಧ್ಯೆ ಪೈಪೋಟಿ ಜೋರಾಗಿದೆ. ಈ ನಡುವೆ ಹೊರಗೆ ಕೇಳಿಬರುತ್ತಿರುವ ದೊಡ್ಡ ಸುದ್ದಿ ಏನಂದ್ರೆ, ಈ ವಾರ ಕಾವ್ಯ ಅಥವಾ ಧ್ರುವಂತ್ ಮನೆಯಿಂದ ಹೊರಬರಬಹುದು ಎಂಬ ಗಟ್ಟಿಯಾದ ಮಾತುಗಳು. ಇದರಿಂದ ವೀಕ್ಷಕರಲ್ಲಿ ಕುತೂಹಲ ಹೆಚ್ಚಾಗಿದೆ. ಸ್ಟ್ರಾಂಗ್ ಕಂಟೆಸ್ಟೆಂಟ್ ಕಾವ್ಯ, ಆದರೆ ವೋಟಿಂಗ್ ಡೌನ್. ಕಾವ್ಯ ಈ ಸೀಸನ್ ತುಂಬಾ ಸ್ಟ್ರಾಂಗ್ ಗೇಮ್ ಆಡಿದ ಸ್ಪರ್ಧಿ. ಪ್ರತಿ ಟಾಸ್ಕ್ನಲ್ಲೂ ಚುರುಕು, ಸ್ಪಷ್ಟ ಮಾತು, ಧೈರ್ಯ. ಆದ್ರೆ ಕಳೆದ ಕೆಲವು ವಾರಗಳಿಂದ ವೋಟಿಂಗ್ ಟ್ರೆಂಡ್ನಲ್ಲಿ ಸ್ವಲ್ಪ ಇಳಿಕೆ ಆಗಿದೆ ಅನ್ನೋ ಚರ್ಚೆ ಜೋರಾಗಿದೆ. ಅದಕ್ಕೆ ಈ ವಾರ ಎಲಿಮಿನೇಷನ್ ಲಿಸ್ಟ್ನಲ್ಲಿ ಕಾವ್ಯ ಹೆಸರು ಕಾಣಿಸಿಕೊಂಡಿದೆ ಎಂಬ ಮಾತುಗಳು. ಧ್ರುವಂತ್ ಸೇಫ್ ಆಟದಿಂದ ಡೇಂಜರ್ ಝೋನ್ಗೆ. ಇನ್ನು ಧ್ರುವಂತ್ ಈ ಸೀಸನ್ನ ಜನಪ್ರಿಯ ಸ್ಪರ್ಧಿಗಳಲ್ಲಿ ಒಬ್ಬರು. ನೇರ ನಡವಳಿಕೆ, ಟಾಸ್ಕ್ಗಳಲ್ಲಿ ಸೀರಿಯಸ್ ಆಟ. ಫ್ಯಾನ್ಸ್ಗೆ ಭಾರೀ ಇಷ್ಟ. ಆದ್ರೆ ಕಳೆದ ವಾರದಿಂದ ವೋಟಿಂಗ್ ಕಡಿಮೆಯಾಗಿರಬಹುದು ಎಂಬ ಊಹೆಗಳು ಕೇಳಿಬರುತ್ತಿವೆ. ಇದರಿಂದಲೇ ಧ್ರುವಂತ್ ಡೇಂಜರ್ ಝೋನ್ನಲ್ಲಿ ಇದ್ದಾರೆ ಅನ್ನೋ ವದಂತಿ. ಅಶ್ವಿನಿ ಗೌಡ ವಿರುದ್ಧ ಫ್ಯಾನ್ಸ್ ಆಕ್ರೋಶ. ಇಗೋ ಮತ್ತೊಂದು ದೊಡ್ಡ ವಿವಾದ. ಫಿನಾಲೆ ವೀಕ್ ಟಾಸ್ಕ್ನಲ್ಲಿ ಸ್ಪರ್ಧಿಗಳು ತಮ್ಮನ್ನು ಹೊರಗೆ ಯಾವ ಹೆಸರಿನಿಂದ ಗುರುತಿಸಬೇಕು ಎಂದು ಹ್ಯಾಶ್ಟ್ಯಾಗ್ ಬೋರ್ಡ್ ಮೇಲೆ ಬರೆಯಬೇಕಿತ್ತು. ಆ ಸಮಯದಲ್ಲಿ ಅಶ್ವಿನಿ ಗೌಡ ತಮ್ಮನ್ನು ಜನ ಚಲಗಾರ್ತಿ ಅಶ್ವಿನಿ ಎಂದು ಕರೆಯಬೇಕು ಎಂದು ಬರೆದಿದ್ದಾರೆ. ಆದ್ರೆ ಈ ವಿಷಯವೇ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಟ್ರೋಲ್. ಕಾರಣ ಏನು? ಕರ್ನಾಟಕ ರಕ್ಷಣಾ ವೇದಿಕೆಯ ಮಹಿಳಾ ಘಟಕದ ಗೌರವಾಧ್ಯಕ್ಷೆಯಾಗಿರುವ ಅಶ್ವಿನಿ ಗೌಡ ಕನ್ನಡವನ್ನು ಸರಿಯಾಗಿ ಬರೆಯಲಿಲ್ಲ ಎಂಬ ಆರೋಪ. ಇದರಿಂದ ಫ್ಯಾನ್ಸ್ ಸಿಟ್ಟಿಗೆದ್ದಿದ್ದು, ತೀವ್ರ ಟೀಕೆ ವ್ಯಕ್ತವಾಗುತ್ತಿದೆ. ಹಾಗಾದ್ರೆ ಈ ವಾರ ಯಾರು ಹೊರಕ್ಕೆ? ಕಾವ್ಯ, ಧ್ರುವಂತ್ ಅಥವಾ ಬಿಗ್‌ಬಾಸ್ ಕೊಡುವ ಮತ್ತೊಂದು ಟ್ವಿಸ್ಟ್? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ. VartaSetu ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಬೇಡಿ. ನಾವು ಮತ್ತೆ ಭೇಟಿಯಾಗೋದು ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಜೊತೆ.